ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಮ್ಮ ಮನೆ ಹತ್ರ ಇಷ್ಟೊಂದೆಲ್ಲ ಜಾಗ ಇದ್ರೂ ನಾನಿವತ್ತು ಆದ್ರೂ ಪಾಟನ್ನ ಪಾಟ್ನ ಬುಕ್ ಮಾಡಿ ತೊಗೊಂಡಿದ್ದೀನಿ. ನನಗೆ ಗಾರ್ಡನಲ್ಲಿ ಬೆಳೆಯೋ ಪ್ಲ್ಯಾಂಟ್ಗಳಿಗಿಂತ ಪಾಟಲ್ಲಿ ಬೆಳೆಯೋ ಪ್ಲ್ಯಾಂಟ್ಸ್ ಅಂದರೆ ತುಂಬಾ ಇಷ್ಟ. ಅದಕ್ಕೋಸ್ಕರ ನಾನು ಈ ಥರ ಪಾಟ್ನ ಬುಕ್ ಮಾಡಿ ತೊಗೊಂಡಿದ್ದೀನಿ. ಇದು ಬಂದು ಎಮ್ ಆರ್ ಪಿ ಬರೀ ಟೂ ಹಂಡ್ರೆಡ್ ರುಪೀಸ್ಗೆ ನಾನು ಐದು ಇದನ್ನು ತೊಗೊಂಡಿದ್ದೀನಿ ಪಾಟ. ಇದಕ್ಕೆ ನಾನು ಸ್ವಲ್ಪ ಸೋ ಗಿಡಗಳ್ನ ಹಾಕೊಳ್ಳೋಣ ಅಂದ್ಬಿಟ್ಟು. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಯಾರು ಸ್ಕಿಪ್ ಮಾಡಿ ವಿಡಿಯೋನ ದಯವಿಟ್ಟು ನೋಡಬೇಡಿ. ಯಾಕೆ ಅಂದರೆ ಫುಲ್ಲು ವೀಡಿಯೋನ ನೋಡಿ, ಅರ್ಧಕ್ಕೆ ಆಫ್ ಮಾಡಬೇಡಿ ವೀಡಿಯೋನ. ಫುಲ್ಲು ವೀಡಿಯೋ ನೋಡಿದ್ರೆ ನಮಗೂ ವಾಚ್ ಅವರ್ ಆಗುತ್ತೆ ಸ್ವಲ್ಪ. ಅದಕ್ಕೋಸ್ಕರ ನಾನು ಈ ರೀತಿ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಯಾರು ವೀಡಿಯೋನ ಸ್ಕಿಪ್ ಮಾಡಿ ನೋಡೋಕ್ಕೆ ಹೋಗಬೇಡಿ, ಇಲ್ಲಾಂದರೆ ನೋಡಲೇಬೇಡಿ, ಸುಮ್ಮನಿದ್ಬಿಡಿ. ನೋಡಿದ್ರೆ ಫುಲ್ಲು ವೀಡಿಯೋನ ನೋಡಿ. ನೋಡಿ, ನಾನು ಈ ಥರ ಪ್ಲ್ಯಾಂಟ್ನ ತಗೋ ಇದನ್ನು ಪಾಟ್ನ ಇವಕ್ಕೆ ಸ್ವಲ್ಪ ಶೋ ಗಿಡಗಳು ಹಾಕೊಳ್ಳೋಣ ಅಂದ್ಬಿಟ್ಟು ಐದು ಐದು ಕಲರ್ ಕಲರ್ಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತವೆ. ಇದಕ್ಕೆ ನಾನು ಅದರಲ್ಲಿ ಪ್ಲೇಟ್ಗಳು ಕೂಡ ಕೊಟ್ಟಿದ್ದಾರೆ. ಈ ಥರ ಪ್ಲೇಟ್ಗಳನ್ನ ಕೊಟ್ಟಿದ್ದಾರೆ ಮನೆಯ. ನಾವು ಇದನ್ನು ಗೋ ಕಾಂಪೌಂಡ್ ಗೋಡೆ ಮೇಲೆ ಇಟ್ಟರೆ ತುಂಬ ಚೆನ್ನಾಗಿ ಕಾಣಿಸ್ತವೆ. ಅದಕ್ಕೋಸ್ಕರ ನಾನು ಈ ಥರ ಬುಕ್ ಮಾಡಿ ತೊಗೊಂಡಿದ್ದೀನಿ. ನೋಡಿ ಯಾವ ರೀತಿ ಇದಾವೆ ಅಂತ, ಕಲರ್ಸ್ ಕಲರ್ಸ್ ಎಷ್ಟು ಚೆನ್ನಾಗಿ ಕಾಣಿಸ್ತವೆ ಇವು ಪಾ ಪಾಟ್ಗಳು. ನನಗೆ ಈ ರೀತಿ ಪಾಟಲ್ಲಿ ಹೂವಿನ ಗಿಡಗಳು ಹಾಕಬೇಕು ಅಂದರೆ ತುಂಬಾ ಖುಷಿ. ಅದಕ್ಕೋಸ್ಕರ ನಾನು ಗಾರ್ಡನಲ್ಲಿ ಬೆಳೆದಿದ್ದೀನಿ. ಆದರೂ ನಾನು ಪಾಟಲ್ಲಿ ಸ್ವಲ್ಪ ಶೋ ಗಿಡಗಳನ್ನ ಹಾಕ್ಕೊಳ್ಬೇಕು ಅಂದ್ಬಿಟ್ಟು ಈ ರೀತಿ ತೊಗೊಂಡಿದ್ದೀನಿ. ಇದರಲ್ಲಿ ಈ ಥರ ಪಾಟಲ್ಲಿ ಹೋಲ್ ಮಾಡಿರಲಿಲ್ಲ, ನಾನೇ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತ ಅಂದರೆ ನಾವು ಹಾಕಿದ್ದು ನೀರು ಗಿಡದಲ್ಲಿ ಈ ಗಿಡ ಗಿಡಕ್ಕೆ ಅಂತ ನಾವು ಹಾಕ್ತೀವಲ್ಲ ಪಾಟ್ಗೆ ನೀರು, ಅದೆಲ್ಲ ಹೊರಗಡೆ ಬರಬೇಕು. ಇಲ್ಲಿ ಒಳಗಡೆನೇ ಇದ್ದರೆ ನೀರು ಗಿಡ ಎಲ್ಲ ಕೊಳ್ತೋಗ್ಬಿಡ್ತದೆ. ಅದಕ್ಕೋಸ್ಕರ ಈ ಥರ ಹೋಲ್ ಮಾಡಿಕೊಂಡು ಆಗ ಹೋಲಿರೋ ಜಾಗಕ್ಕೆ ಒಂದೊಂದು ಕಲ್ಲಿನ ಪೀಸ್ಗಳನ್ನ ಇಟ್ಕೋಬೇಕು. ಆ ಪೀಸ್ನ ಏನಕ್ಕೆ ಇಟ್ಕೋಬೇಕು ಅಂತಂದರೆ ನಾವು ಹಾಕಿದ ನೀರೆಲ್ಲ ಸ್ವಲ್ಪ ಈಚೆ ಬಂದು ಬರ್ಬೇಕಾದ್ರೆ ಮಣ್ಣು ಕೂಡ ಬಂದುಬಿಡುತ್ತೆ. ಅದಕ್ಕೋಸ್ಕರ ಪೀಸ್ ಹಾಕಿದ್ರೆ ಯಾವುದೇ ರೀತಿ ಮಣ್ಣು ಬರೋದಿಲ್ಲ. ನಾವು ಈ ಥರ ಕಲ್ಲನ್ನ ಅದಕ್ಕೋಸ್ಕರನೇ ನಾನು ಹಾಕ್ಕೊಳ್ಳೋದು ಈ ಥರ ಪಾಟ್ಗೆ. ಈ ಥರ ಪಾಟ್ನ ನಾನು ರೆಡಿ ಮಾಡಿ ಇಟ್ಕೊಂಡು ಇವಾಗ ಸ್ವಲ್ಪ ನಾನು ಆಲೇ ಮಣ್ಣು ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಣ್ಣು ಗೊಬ್ಬರ ನಾನು ಜಾಸ್ತಿ ಕೊಟ್ಟಿಗೆ ಗೊಬ್ಬರನೇ ಯೂಸ್ ಮಾಡೋದು, ಗಿಡಗಳು ಚೆನ್ನಾಗಿ ಬರ್ತವೆ ಅಂದ್ಬಿಟ್ಟು ನಾನು ಎರಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ, ಮಣ್ಣು ಮತ್ತು ಗೊಬ್ಬರನ. ಇದನ್ನು ನಾನು ಇವಾಗ ಪಾಟ್ಗಳ್ಗೆ ಹಾಕ್ಕೊಂಡು ರೆಡಿ ಮಾಡ್ಕೊಳ್ತೀನಿ. ಯಾವ ರೀತಿ ಪಾಟ್ಗಳ್ಗೆ ಹಾಕ್ಕೊಳ್ತೀನಿ ಅನ್ನೋದನ್ನ ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಹಾಕ್ಕೊಂಡು ನಾವು ಮ ಗಿಡಗಳನ್ನ ಹಾಕ್ಕೋಬೋದು. ಆವಾಗ ತುಂಬ ಚೆನ್ನಾಗಿ ಗಿಡಗಳು ಬೆಳೀತವೆ. ಈ ರೀತಿ ಮಣ್ಣನ್ನು ನಾವು ಮೊದಲೇ ಮಿಕ್ಸ್ ಮಾಡ್ಕೋಬೇಕು. ನಾವು ಯಾವುದೇ ಒಂದು ಗಿಡ ಅಂದ್ರೂ ನಾವು ಬೇರೆ ಗೊಬ್ಬರಗಳನ್ನ ಬುಕ್ ಮಾಡಿ ತೊಗೊಳೋದ್ರ ಬದಲು ಈ ಥರ ಕೊಟ್ಟು ಹಳ್ಳಿ ಸೈಡಲ್ಲಿ ಕೊಟ್ಟಿಗೆ ಗೊಬ್ಬರಗಳು ಸಿಗುತ್ತೆ, ಅದನ್ನು ನಾವು ಯೂಸ್ ಮಾಡೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬರ್ತವೆ. ನೋಡಿ, ಈ ಥರ ಪ್ಲ್ಯಾಂಟ್ ನಾನು ಶೋ ಗಿಡನ ನಮ್ಮ ಫ್ರೆಂಡ್ ಹತ್ರ ಇಸ್ಕೊಂಬಂದಿದ್ದೆ ನಾನು ಆಲೆನೆಯ. ಒಂದು ಬಂದು ಅಲ್ವೇರಾ ಮತ್ತು ಲಿಲ್ಲಿ ಗಿಡ, ಒಂದು ಸುಗಂಧರಾಜು, ಒಂದು ಸ್ನೇಕ್ ಪ್ಲ್ಯಾಂಟು, ಒಂದು ಶೋ ಗಿಡ. ಐದು ಪ್ಲ್ಯಾಂಟ್ ನಾನು ಬುಕ್ ಮಾಡೋದಕ್ಕೆ ಮುಂಚೆ ಈ ಥರ ತೊಗೊಂಬಂದು ಇಟ್ಕೊಂಡಿದ್ದೆ. ಇವನ್ನ ನೆಲಕ್ಕೆ ಹಾಕಿದ್ರೆ ಚೆನ್ನಾಗಿ ಬರೋದಿಲ್ಲ, ಇವನ್ನ ಪಾಟ್ಗೆ ಹಾಕಬೇಕು ಅಂದ್ಬಿಟ್ಟು ನಾನು ಈ ಥರ ಪಾಟ್ನ ತೊಗೊಂಬಂದಿದ್ದೀನಿ. ಇವಾಗ ಪಾಟ್ಗೆ ಈ ಥರ ಹಾಕ್ಕೊಳ್ತೀನಿ. ನನಗೆ ಪಾಟಲ್ಲಿ ಬೆಳೆಸ್ಬೇಕು ಅಂತ ಆಸೆ ಇರೋದ್ರಿಂದ ಈ ಥರ ತೊಗೊಂಡಿದ್ದೀನಿ. ನೋಡಿ, ಈ ಥರ ಮಣ್ಣು ಹಾಕಿ ಪಾಟಲ್ಲೇ ನಾನು ಹಾಕ್ತಾಯಿದ್ದೀನಿ. ಇವಾಗ ಒಂದು ಈ ಸ ಇಷ್ಟು ಗಿಡಗಳನ್ನ ನಾನು ಇವಾಗ ಹಾಕ್ಕೊಂಡಿದ್ದೀನಿ ನೋಡಿ, ಈ ರೀತಿ ಹಾಕಿ. ಮತ್ತು ಇದು ಈಗ ತಾನೇ ತೊಗೊಂಬಂದು ಹಾಕಿದ್ದು, ಇದನ್ನು ಕುಡಿ ಕಿತ್ಕೊಂಬಂದು ಹಾಕಿದೆ, ಎಲ್ಲ ಬೇರು ಬಿಟ್ಟಿದೆ ನೋಡಿ. ನಾನೆಲ್ಲ ಕಟ್ ಮಾಡಿ ಸ್ವಲ್ಪ ಸ್ವಲ್ಪ ಮೇಲೆ ಚಿಕ್ಕ ಕುಡಿನ ಕಿತ್ಕೊಂಬಂದು ಈ ಥರ ಹಾಕ್ಕೊಂಡಿದ್ದೆ, ಪಾಟ್ ತಂದಮೇಲೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು. ಅವೆಲ್ಲ ಅಲ ಬೇರು ಬಿಟ್ಬಿಟ್ಟಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಿದ್ದಾವೆ. ಅದು ಕಲರ್ಸ್ ಇಷ್ಟ ಆಯಿತು ನನಗೆ, ಅದಕ್ಕೋಸ್ಕರ ನಾನು ಇದನ್ನು ಒಂದೆರಡು ಕಿತ್ಕೊಂಬಂದು ಇವಾಗ ಒಂದೇ ಪಾಟ್ಗೆ ಹಾಕೋತೀನಿ. ಅದನ್ನು ತುಂಬ ಚೆನ್ನಾಗಿ ಕಾಣಿಸ್ಲಿ ಅಂದ್ಬಿಟ್ಟು ಈಗ ಐದು ಪಾಟ್ನ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಯಾವ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಇವು ಐದು ಪಾಟ್ಗೂ ನಾನು ಕಲರ್ ಕಲರಾಗಿ ಇವು ಕಾಂಪೌಂಡ್ ಗೋಡೆ ಮೇಲೆ ಇಟ್ಟರೆ ತುಂಬ ಸುಂದರವಾಗಿ ಕಾಣಿಸ್ತವೆ ಮತ್ತು ಆ ಮನೆಯ ಹೆಚ್ಚಿಸ್ತದೆ. ನನಗೆ ನಾನು ಗಾರ್ಡನ್ನಲ್ಲಿ ಮಾಡ್ತಿರೋ ಕೆಲಸದಲ್ಲಿ ನಾನು ಈ ಥರ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ನನಗೆ ಮಾಡೋ ಕೆಲಸ ಇಷ್ಟ ಆಗಿದೆ, ನಾನು ಗಾರ್ಡನಲ್ಲಿ ಮಾಡುವಂಥ ಕೆಲಸಗಳಾಗಿರ್ಬೋದು, ಯಾವುದೇ ಒಂದು ವೀಡಿಯೋ ಅಪ್ಲೋಡ್ ಮಾಡಿ ದಯವಿಟ್ಟು ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ ವೀಡಿಯೋನ, ಒಂದು ಲೈಕ್ ಕೊಡಿ. ನೋಡಿ, ಅದಕ್ಕೆ ಹಾಗೆ ಪ್ಲೇಟ್ಗಳು ಕೂಡ ಕೊಟ್ಟಿದ್ದಾರಲ್ಲ, ಆ ಪ್ಲೇಟ್ಗಳಿಗೆ ಇಟ್ಟಿದ್ರೆ ಕಾಂಪೌಂಡ್ ಗೋಡೆ ಸ್ವಲ್ಪನೂ ಗಲೀಜಾಗೋದಿಲ್ಲ. ನೋಡಿ, ಈ ರೀತಿಯಾಗಿ ಸ್ನೇಕ್ ಪ್ಲ್ಯಾಂಟ್ನ ನಾನು ರೆಡಿ ಮಾಡಿ ಹಾಕ್ಕೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಇವು, ತುಂಬ ಸುಂದರವಾಗಿ ಕಾಣಿಸುತ್ತವೆ. ಐದು ಕೂಡ ನಾನು ಇನ್ನೂ ಜಾಸ್ತಿ ತೊಗೋಬೇಕು ಅಂದ್ಕೊಂಡಿದ್ದೀನಿ. ಪಾಟಲ್ಲೂ ಸ್ವಲ್ಪ ಸಸಿಗಳನ್ನ ಹಾಕ್ಕೋಬೇಕು ಅಂದ್ಕೊಂಡಿದ್ದೀನಿ. ದಯವಿಟ್ಟು ನಮಗೂ ಇರೋರು ಫುಲ್ ವಾಚ್ ವಿಡಿಯೋ ನೋಡಿ, ಫುಲ್ ವಿಡಿಯೋನ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಇವಾಗ ಕಾಣಿಸುತ್ತೆ ಅಂತ. ನಾನು ಇದನ್ನು ಯಾವ ರೀತಿ ಬಂದಿದೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಈಗ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ.